ಪ್ರೀತಿ ಇಲ್ಲಿದೆ, ಸ್ನೇಹ ಇಲ್ಲಿದೆ, ಭಾವೈಕ್ಯತೆ ಇಲ್ಲಿದೆ. ಪ್ರೀತಿ ಇಲ್ಲಿದೆ, ಸ್ನೇಹ ಇಲ್ಲಿದೆ, ಭಾವೈಕ್ಯತೆ ಇಲ್ಲಿದೆ. ಕರುಣೆಯ ನಾಡು ಕರುನಾಡು, ಇದು ಸಿರಿಗನ್ನಡದ ನುಡಿಬೀಡು, ಭುವನೇಶ್ವರಿಯ ನೆಲೆಬೀಡು, ತವರಿನ ಕಲೆಯೂ ಈ ನಾಡು. ಇದು ದಾಸ ಸಂತರ ತಾಯ್ನಾಡು, ಇದು ದಾಸ ಸಂತರ ತಾಯ್ನಾಡು, ಸಿರಿ ಸಂಸ್ಕೃತಿಗೆ ತವರೂರು, ಬೇಡಿ ಬಂದವರ ಹೃದಯ ಸಲಗುವ ಹೃದಯವಂತರದು ಈ ನಾಡು. ಗಂಧದ ನಾಡು, ಗಣಿಗಳ ನಾಡು, ಸೂರ ಕವಿಗಳದು ಈ ನಾಡು, ಕಾವೇರಿ ಹರಿಯುವ ಈ ನಾಡು, ಕಲ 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 ಕಲರವದ ಬೀಡು, ಹಸಿವಿನ ತೇರು ಅಂದದ ಊರು, ಸಿರಿ ಸಂಸ್ಕೃತಿಗೆ ತವರೂರು, ಕರುಣೆಯ ನಾಡು ಕರುನಾಡು, ಇದು ಸಿರಿಗನ್ನಡದ ನುಡಿಬೀಡು, ಭುವನೇಶ್ವರಿಯ ನೆಲೆಬೀಡು, ತವರಿನ ಕಲೆಯೂ ಈ ನಾಡು. ನಮಸ್ಕಾರ. ಕರ್ನಾಟಕ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರ. ಶ್ರೀ ಸಾಯಿ ಜೋಲ್ ಪ್ಯಾಲೇಸ್ನ ವತಿಯಿಂದ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ mankutimmana kagga ಚಿತ್ರವನ್ನು ಹೊಸ ಪ್ರಯತ್ನ ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. dvg Gundappa ಅವರ ಬಾಲ್ಯದ ಕಥೆಯನ್ನು ಮಾಡಿದ್ದಾರೆ ನಮ್ಮ ರಾಜಾ ರವಿ ಅವರು ಹಾಗೂ ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಇದನ್ನ ಕೈ ಜೋಡಿಸಿ ಒಳ್ಳೆ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಈ ಸಂತೋಷದ ಸುದ್ದಿ ಏನೆಂದ್ರೆ, ನಮ್ಮ Shri Sai jewel palace D V G Gundappa ರೋಡಲ್ಲೇ ಇದೆ. ಅವ್ರ ಮನೆ ಕೂಡ ನಮ್ಮ ಅಂಗಡಿ ಪಕ್ಕದಲ್ಲೇ ಇರೋದ್ರಿಂದ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ತರ ಕತೆ ಬರೋದು ತುಂಬಾ ರೇರು. ಆದ್ರೂ ಕೂಡ ಇವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಸೊ ಕರ್ನಾಟಕ ಜನತೆ ಎಲ್ಲರೂ ಇದನ್ನ ಪ್ರೋತ್ಸಾಹಿಸಿ ಒಳ್ಳೆ ಯಶಸ್ಸನ್ನು ಕೊಟ್ಟು ಈ ಚಿತ್ರವನ್ನು ಸಕ್ಸಸ್ಫುಲ್ ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಹೆಸರು ತರಬೇಕು ಅನ್ನೋದು ನನ್ನ ಆಸೆ. ಹಾಗೂ ಇಪ್ಪತ್ಮೂರು ಮೇಗೆ ಈ ಚಿತ್ರ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಬಂದು ಚಿತ್ರವನ್ನು ವೀಕ್ಷಿಸಿ ಅವರಿಗೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. Thank you.
ಕಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.